ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ತುಂಬಾ ವೇಸ್ಟ್ ಟೊಮಾಟೊ ಬಂದ್ಬಿಟ್ಟಿದೆ. ವೇಸ್ಟ್ ಟೊಮಾಟೊ ಹತ್ತು ಹದಿನೈದು, ದಯವಿಟ್ಟು ಅಂತ ಟೊಮಾಟೊ ತರಕ್ ಹೋಗ್ಬೇಡ್ರಿ. ಸ್ವಲ್ಪ ಮೀಡಿಯಂ ಆಗಿರೋದು, ನೀಟಾಗಿರೋದು ಐವತ್ತು ರೂಪಾಯಿ ನೂರು ರೂಪಾಯಿ ಆಗಿದೆ. ಥರ್ಡ್ ಕ್ವಾಲಿಟಿ ಮಾಲ್ ನೂರಿಂದ ನೂರೈವತ್ತು ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ನೂರೈವತ್ತು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಮುನ್ನೂರಿಂದ ನಾನ್ನೂರು ಆಗಿದೆ. ಇದು ನಾಟಿ ಬೆಲೆಗಳು.
ಆ ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು.
ಸೀಡ್ ಬಂದ್ಬಿಟ್ಟು ತುಂಬಾ ಕ್ವಾಲಿಟಿ ಕಡಿಮೆ ಇದೆ. ಹಂಗಾಗಿ ಸೀಡು ಥರ್ಡ್ ಕ್ವಾಲಿಟಿ ಬಂದು ನೂರಿಂದ ನೂರೈವತ್ತು ಇನ್ನೂರು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ಇನ್ನೂರಿಂದ ಇನ್ನೂರೈವತ್ತು ಇದೆ. ಫೈನ್ ಕ್ವಾಲಿಟಿ ಬಂದು ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಆಗಿದೆ.
ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತು.
ಸ್ವಲ್ಪ ಕ್ವಾಲಿಟಿ ಇದ್ರೆ ಸೀಡನ್ನು ಸ್ವಲ್ಪ ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಹೋಗುವಂಥ ಸಾಧ್ಯತೆಗಳೈತೆ. ಈ ಮಳೆ ಹನಿಗಳು ಬೀಳ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಲಿಟಿ ತುಂಬಾ ಕಡಿಮೆ ಬಂದಿದೆ. ಸ್ವಲ್ಪ ಜತನಾಗಿ ನೋಡ್ಕೊಂಡು ಸ್ವಲ್ಪ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಲೆ ಬರ್ತೈತೆ ಅಂತ ಮಾಹಿತಿ ಕೊಡ್ತೀನಿ.